ಲೋಕಸಭೆ ಚುನಾವಣೆ ಫಲಿತಾಂಶಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಈ ಬಾರಿ ಮೋದಿ ಅಲೆನಾ ಇಲ್ಲ ಕಾಂಗ್ರೆಸ್ ಗ್ಯಾರಂಟಿನಾ? ನಾಳೆ ಹೊರಬೀಳಲಿದೆ ಐನೂರ ನಲವತ್ತೆರಡು ಲೋಕಸಭಾ ಕ್ಷೇತ್ರಗಳ ಭವಿಷ್ಯ. ಪ್ರಜಾಪ್ರಭುತ್ವದ ದೊಡ್ಡ ಹಬ್ಬ ಮಹಾ ತೀರ್ಪಿಗೆ ಕ್ಷಣಗಣನೆ ಶುರುವಾಗಿದೆ. ಈ ಬಾರಿ ದೇಶದ ಅಧಿಕಾರದ ಗದ್ದುಗೆ ಹಿಡಿಯೋದು ಯಾರು ಎನ್ನುವಂತ ಲೆಕ್ಕಾಚಾರ ಜೋರಾಗಿದೆ. ದೇಶದಲ್ಲಿ ಮುಂದೆ ಆಡಳಿತ ನಡೆಸೋ ಪಕ್ಷ ಯಾವುದು? ಹ್ಯಾಟ್ರಿಕ್ಗೆ ಗೆಲುವಿನ ಹ್ಯಾಟ್ರಿಕ್ ಗೆಲುವಿನ ಜೊತೆ ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರು ದೇಶದ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿತಾರಾ? ಇಡೀ ದೇಶದ ಜನರ ಚಿತ್ತ ನಾಳೆಯ ಲೋಕಸಭೆ ರಿಸಲ್ಟ್ನತ್ತ ಇದೆ. ಇಡೀ ವಿಶ್ವವೇ ಭಾರತದ ಫಲಿತಾಂಶದ ಮೇಲೆ ಕಣ್ಣಿಟ್ಟಿದೆ. ನಾಳೆ ಸಂಜೆ ವೇಳೆಗೆ ಫಲಿತಾಂಶದ ಸ್ಪಷ್ಟ ಚಿತ್ರಣ ಸಿಗಲಿದೆ. ಮತ್ತೆ ಅಧಿಕಾರಕ್ಕೆ ಬರುತ್ತಾ N D A, B J P ಅಧಿಕಾರಕ್ಕೆ ಬರುತ್ತಾ ಎನ್ನುವಂತ ನಿರೀಕ್ಷೆ. ಹಾಗೆಯೇ ಈಗಾಗಲೇ ಮತದಾನೋತ್ತರ ಸಮೀಕ್ಷೆ, ಎಕ್ಸಿಟ್ ಪೋಲ್ಗಳನ್ನು ಗಮನಿಸಿದ್ರಿ. ಇಲ್ಲೆಲ್ಲವೂ ಬಹುಮತ ಎನ್ ಡಿ ಎಗೆ ಬರುತ್ತೆ, ಇಂಡಿಯಾ ಒಕ್ಕೂಟಕ್ಕೆ ಒಂದು ನೂರೈವತ್ತು ಸೀಟ್ಗಳು ಬರಬಹುದು ಎನ್ನುವಂಥ ಲೆಕ್ಕಾಚಾರ. ಆದರೆ ಫಲಿತಾಂಶವೇ ಹೇಳಬೇಕು, ಫಲಿತಾಂಶದ ಬಳಿಕ ಅಷ್ಟೇ ಏನು ಅಂತ ಗೊತ್ತಾಗಲಿದೆ. ಕಾದ್ ನೋಡಬೇಕಾಗತ್ತೆ ಮುಂದಿನ ಹಂತದಲ್ಲಿ ಏನೆಲ್ಲ ಆಗಬಹುದು ಅಂತೇಳಿ. ಒಟ್ಟಿನಲ್ಲಿ ರಿಸಲ್ಟ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಲೋಕಸಭೆ ಚುನಾವಣೆ ಫಲಿತಾಂಶಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ನಾಳೆ ಎಲ್ಲರ ಭವಿಷ್ಯ. ಕರ್ನಾಟಕದ ಇಪ್ಪತ್ತ ಎಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಯಾರು ಗೆಲುವಿನ ನಗಾರಿಯನ್ನ ಬಾರಿಸ್ತಾರೆ, ಹಾಗೆಯೇ ದೇಶದ ಐನೂರ ನಲವತ್ತೆರಡು ಲೋಕಸಭಾ ಕ್ಷೇತ್ರಗಳಲ್ಲಿ ಯಾರು ಗೆಲುವನ್ನ ಸಾಧಿಸ್ತಾರೆ, ದೇಶದ ಚಿತ್ತ ಇದೆ ರಿಸಲ್ಟ್ನತ್ತ. ಫಲಿತಾಂಶ ಯಾವಾಗ ಬರುತ್ತೆ ಅಂತೇಳಿ ಕುತೂಹಲದಿಂದ ದೇಶದ ಜನ ಕಾಯ್ತಾ ಇದ್ದಾರೆ. ಕಾದ್ ನೋಡಬೇಕು ನಾಳೆ ಏನ್ ಆಗಬಹುದು ಅಂತ. ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸ್ತಾರ ಪ್ರಧಾನಿ ನರೇಂದ್ರ ಮೋದಿ ಅವರು ಎನ್ನುವಂತ ಲೆಕ್ಕಾಚಾರ. ಹಾಗೇನೆ ಗಮನಿಸ್ತಾ ಹೋಗೋದಾದ್ರೆ ಇನ್ನೊಂದು ಕಡೆಯಲ್ಲಿ ಈ ಬಾರಿ ನಾವೇ ಅಧಿಕಾರದ ಚುಕ್ಕಾಣಿಯನ್ನ ಏರ್ತೀವಿ ಎನ್ನುವಂಥ ಲೆಕ್ಕಾಚಾರದಲ್ಲಿ ಇಂಡಿಯಾ ಒಕ್ಕೂಟದವರಿದ್ದಾರೆ. ಆಗಿರುವಂಥ ಎಲ್ಲ ಎಕ್ಸಿಟ್ ಪೋಲ್ಗಳ ಸಮೀಕ್ಷೆಗಳು ಬುಡ ಮೇಲೆ ಆಗಬಹುದು, ಇದೇ ಫೈನಲ್ ರಿಸಲ್ಟ್ ಅಲ್ಲ ಅಂತೇಳಿ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ. ಇತ್ತ ಬಿಜೆಪಿಯವರು ಗೆಲುವಿನ ವಿಶ್ವಾಸದಲ್ಲಿ ಇದ್ದಾರೆ. ದೊಡ್ಡ ಮಟ್ಟದ ಲೆಕ್ಕಾಚಾರ ಇದೆ. ಈಗಾಗಲೇ ಎಕ್ಸಿಟ್ ಪೋಲ್ಗಳ ಫಲಿತಾಂಶವನ್ನ ನೀವು ಕೂಡ ಗಮನಿಸಿದ್ರಿ. ಮುನ್ನೂರ ಅರವತ್ತ ಏಳು ಸೀಟ್ಗಳನ್ನ ಗೆಲ್ಲಬಹುದು ಎನ್ ಡಿ ಎ ಮೈತ್ರಿ. ಹಾಗೆಯೇ ಇಂಡಿಯಾ ಮಹಾಗಠಬಂಧನ್ನಲ್ಲಿ ನೂರ ಮೂವತ್ತ್ಮೂರು ಸೀಟ್, ಬೇರೆ ಪಕ್ಷದವರು ಅರವತ್ತೆಂಟು ಸೀಟ್ಗಳನ್ನ ಗೆಲ್ಲಬಹುದು ಎನ್ನುವಂಥ ಲೆಕ್ಕಾಚಾರ. ಈ ರೀತಿಯಾದಂಥ ಸಾಕಷ್ಟು ಲೆಕ್ಕಾಚಾರಗಳಿವೆ. ಎಸ್ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ರಾಚಪ್ಪ, ಈಗಾಗಲೇ ನಾವೆಲ್ಲರೂ ಕೂಡ ಎಕ್ಸಿಟ್ ಪೋಲ್ನ ಫಲಿತಾಂಶವನ್ನ ನೋಡಿದ್ವಿ, ಯಾವ ರೀತಿಯಾಗಿತ್ತು ಅಂತೇಳಿ. ಈಗ ಎಲ್ಲರ ಚಿತ್ತ ಇರೋದು ಫೈನಲ್ ರಿಸಲ್ಟ್ನತ್ತ, ಕುತೂಹಲ ಮನೆ ಮಾಡಿದೆ. ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ರಾಜಪ್ಪ, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಈಗಾಗಲೇ ಎಕ್ಸಿಟ್ ಪೋಲ್ ಫಲಿತಾಂಶಗಳು ಹೊರಬಿದ್ದಿದೆ. ಈಗ ಇರೋದು ಜನರ ಚಿತ್ತ, ಫೈನಲ್ ರಿಸಲ್ಟ್ನತ್ತ. ಒಂದು ಕಡೆಯಲ್ಲಿ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ ಎಕ್ಸಿಟ್ ಪೋಲ್ನ ಭವಿಷ್ಯಗಳು ಸುಳ್ಳಾಗಬಹುದು ಅಂತೇಳಿ. ನಾಳೆ ಫೈನಲಿ ರಿಸಲ್ಟ್ನಲ್ಲಿ ಏನಾಗಬಹುದು? ರಾಜಪ್ಪ, ನನ್ನ ಧ್ವನಿ ಕೇಳ್ತಾ ಇದೆಯಾ? ಎಸ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ ಅಂತ ಕಾಣುತ್ತೆ. ಮತ್ತೊಮ್ಮೆ ಸಂಪರ್ಕಿಸುವಂತ ಕೆಲಸವನ್ನು ಕೂಡ ಮಾಡ್ತೀವಿ. ಒಟ್ಟಿನಲ್ಲಿ ದೇಶದ ಜನರ ಚಿತ್ತ ಇದೆ. ಒಂದು ಕಡೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಅಧಿಕಾರದ ಚುಕ್ಕಾಣಿ ಹಿಡಿತಾರ ಅಂತೇಳಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಚಂಡ ದಿಗ್ವಿಜಯವನ್ನ ಸಾಧಿಸಿತ್ತು ಬಿಜೆಪಿ. ಅದಾದ ಬಳಿಕ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ, ಈಗ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಒಂದು ಕಡೆಯಲ್ಲಿ ಗೆಲುವಿನ ನಿರೀಕ್ಷೆಯಲ್ಲಿ ಎಕ್ಸಿಟ್ ಪೋಲ್ಗಳ ಪ್ರಕಾರ ನೋಡ್ತಾ ಹೋಗೋದಾದ್ರೆ ಈ ಬಾರಿ ಬಿಜೆಪಿ ಎನ್ ಡಿ ಎ ಅಧಿಕಾರಕ್ಕೆ ಬರುತ್ತೆ ಅಂತೇಳಿ. ಆದರೆ ಇಂಡಿಯಾ ಒಕ್ಕೂಟದವರು ಶತಾಯಗತಾಯ ಪ್ರಯತ್ನವನ್ನ ನಡೆಸಿದ್ರು ಗೆಲುವಿಗಾಗಿ, ಅಧಿಕಾರದ ಚುಕ್ಕಾಣಿ ಹಿಡಿಯೋಕ್ಕಾಗಿ. ಹೀಗಾಗಿ ದೇಶಾದ್ಯಂತ ಎಲ್ಲಾ ಪಾರ್ಟಿಗಳೊಂದಿಗೆ ಮೈತ್ರಿಯನ್ನ ಮಾಡಿಕೊಂಡ್ರು. ಈ ಮೈತ್ರಿಯಲ್ಲೂ ಕೆಲವು ಕಡೆ ಭಿನ್ನಾಭಿಪ್ರಾಯಗಳು ಕೇಳಿ ಬಂದಿತ್ತು. ವೆಸ್ಟ್ ಬೆಂಗಾಲ್ ಆಗಿರ್ಬೋದು, ಪಂಜಾಬ್ ಆಗಿರ್ಬೋದು, ಹೀಗೆ ಸಾಕಷ್ಟು ಕಡೆಗಳಲ್ಲಿ ಭಿನ್ನಾಭಿಪ್ರಾಯ ಕೇಳಿ ಬಂದಿತ್ತು. ಒಂದ್ ಕಡೆಯಲ್ಲಿ ಆಪ್ನವರು ಅಪಸ್ವರವನ್ನ ಎತ್ತಿದ್ರೆ, ಇನ್ನೊಂದು ಕಡೆಯಲ್ಲಿ ಟಿ ಎಂ ಸಿ ಅವರು ಕೂಡ ಕೊಂಚ ವಿರೋಧವನ್ನ ವ್ಯಕ್ತಪಡಿಸಿದ್ರು ಕೆಲವೊಂದಿಷ್ಟು ವಿಚಾರಗಳಲ್ಲಿ. ಇನ್ನೊಂದು ಕಡೆಯಲ್ಲಿ ಇಂಡಿಯಾ ಒಕ್ಕೂಟದಲ್ಲಿ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರಾಗಬೇಕು ಅಂತೇಳಿ ಇದುವರೆಗೂ ಕೂಡ ಡಿಸೈಡ್ ಆಗಿಲ್ಲ. ಅಲ್ಲಿ ರಾಹುಲ್ ಗಾಂಧಿ ಆಗ್ತಾರೆ ಅಂತ ಹೇಳಿದ್ರೆ ಆಗ್ತಿ ಆಗ್ತಾರೆ ಎನ್ನುವುದಾಗಿ ಒಂದ್ ಕಡೆಯಲ್ಲಿ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ. ಎಸ್, ಮತ್ತೊಮ್ಮೆ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ರಾಚಪ್ಪ. ರಾಚಪ್ಪ, ಪ್ರಮುಖವಾಗಿ ಎಕ್ಸಿಟ್ ಪೋಲ್ನ ಫಲಿತಾಂಶವನ್ನ ಗಮನಿಸಿದ ಪ್ರಕಾರ ಈ ಬಾರಿ ಎನ್ ಡಿ ಎಗೆ ಬಹುಮತ ಬರಬಹುದು ಎನ್ನುವುದಾಗಿ ಎಕ್ಸಿಟ್ ಪೋಲ್ನ ಫಲಿತಾಂಶಗಳು ಹೇಳಿತ್ತು. ಆದ್ರೆ ಒಂದ್ ಕಡೆಯಲ್ಲಿ ಇಂಡಿಯಾ ಒಕ್ಕೂಟದವರು ಹೇಳ್ತಾ ಇದ್ದಾರೆ ಇದೆಲ್ಲವೂ ಕೂಡ ಬುಡಮೇಲ ಆಗತ್ತೆ, ನಾವೇ ಜಯವನ್ನ ಗಳಿಸ್ತೀವಿ, ಅಧಿಕಾರವನ್ನ ಹಿಡಿತೀವಿ ಎನ್ನುವಂತ ಭರವಸೆಯಲ್ಲಿದ್ದಾರೆ. ನಾಳೆಯ ಫಲಿತಾಂಶದ ಬಗ್ಗೆ ಓವರಾಲ್ ಮಾಹಿತಿಯನ್ನು ಕೊಡ್ತಾ ಹೋಗೋದಾದ್ರೆ,
ಸಂಪತ್, ಏನು ನಾಳೆ ಇಡೀ ನಡೆದಂತ ಚುನಾವಣಾ ಫಲಿತಾಂಶ ಚುನಾವಣಾ ಫಲಿತಾಂಶಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಹೀಗಾಗಿ ನಾಳೆ ಬೆಳಗ್ಗೆ ಏನು ಏಳು ಗಂಟೆಯಿಂದ ಮತ ಎಣಿಕೆಗೆ ಆರಂಭ, ಏಳು ಗಂಟೆ ಎಂಟು ಗಂಟೆ ವೇಳೆಗೆ ಬಹುತೇಕ ಮತ ಎಣಿಕೆ ಆರಂಭವಾಗುತ್ತೆ. ಇಡೀ ದೇಶಾದ್ಯಂತ ಕುತೂಹಲಕ್ಕೆ ಕಾರಣವಾಗಿರುವಂತಹ ಏನು ಈ ಬಾರಿ ಒಂದು ಚುನಾವಣೆ ಇದೆ. ಚುನಾವಣೆಯಲ್ಲಿ ಯಾರು ಬಹುಮತವನ್ನು ಪಡಿತಾರೆ ಅಂತ ಅನ್ನೋದು ಸಹ ಬಹಳ ತುಂಬಾ ಜನರ ಒಂದು ಅಚ್ಚರಿಗೆ ಕಾರಣವಾಗಿದೆ. ಈಗಾಗಲೇ ವಿವಿಧ ರಾಜಕೀಯ ಪಕ್ಷಗಳು ಬೇರೆ ಬೇರೆ ಅಂತ ಒಂದು ಫಲಿತಾಂಶಗಳನ್ನ ಪ್ರಕಟ ಮಾಡ್ತಾ ಇದೆ. ಅದೇ ರೀತಿ ತಮ್ಮ ಪಕ್ಷದ ಅಭ್ಯರ್ಥಿಗಳು ತಮ್ಮ ಪಕ್ಷ ಹೆಚ್ಚಿನ ಸ್ಥಾನವನ್ನ ಗೆಲ್ಲುತ್ತೆ ಅಂತ ಅನ್ನೋ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ರೀತಿ ಬಿಜೆಪಿ ನಾಯಕರು ಸಹ ಅದೇ ರೀತಿ ಮಾಧ್ಯಮಗಳಲ್ಲಿ ಬರ್ತು ಬಂದಿರುವಂತಹ ಎಕ್ಸಿಟ್ ಪೋಲ್ ವರದಿ ಇರ್ಬೋದು, ಅದು ಎಕ್ಸಾಕ್ಟ್ ಪೋಲ್ ಅಲ್ಲ ಅಂತಂದ್ರೆ ಅಂತಿಮ ಫಲಿತ ಅಂತಿಮ ಫಲಿತಾಂಶವಲ್ಲ, ಅಂತಿಮ ಫಲಿತಾಂಶ ನಾಳೆ ಪ್ರಕಟವಾಗುತ್ತೆ. ಜನರಿಂದ ಸ್ಯಾಂಪಲಿಂಗ್ ಸ್ಯಾಂಪ್ಲಿಂಗ್ ಮೆಥಡಾಲಜಿ ಏನು ಮಾದರಿ ಸ್ಯಾಂಪಲ್ ಕಲೆಕ್ಟ್ ಮಾಡುವ ಮೂಲಕ ಅದನ್ನ ಎಕ್ಸಿಟ್ ಪೋಲ್ ಅಲ್ಲಿ ಪ್ರಕಟ ಮಾಡಲಾಗಿತ್ತು. ಆ ವರದಿ ಅಂತಿಮ ಏನಲ್ಲ.
ಹಾಗಾಗಿ ನಾಳೆ ಎಕ್ಸಾಕ್ಟ್ ಪೋಲ್ ಪ್ರಕಟವಾಗುತ್ತೆ. ಆ ಮೂಲಕ ಇಡೀ ದೇಶಾದ್ಯಂತ ಸಂಚಲನ ಉಂಟಾಗುವಂತ ಒಂದು ಸಾಧ್ಯತೆ ಇದೆ. ಎರಡು ವಿಷಯದಲ್ಲಿ ಪ್ರಮುಖವಾಗಿ ಒಂದಷ್ಟು ಚರ್ಚೆ ನಡೀತಾ ಇರೋದು, ಮೋದಿ ಅವರಿಗೆ ಮೂರನೇ ಬಾರಿ ಜನ ಅವಕಾಶವನ್ನ ಕೊಡ್ತಾರ ಅಂತ ಅನ್ನೋದು, ಅಥವಾ ಈ ಬಾರಿ ಮತ್ತೆ ಬದಲಾವಣೆ ಮಾಡಿಕೊಂಡು ಕಾಂಗ್ರೆಸ್ಸಿನ ಇಂಡಿಯಾ ಇಂಡಿಯಾ ಒಕ್ಕೂಟಕ್ಕೆ ಅವಕಾಶ ಸಿಗುತ್ತೆ ಅಂತ ಅನ್ನೋದು ಈಗ ಇಡೀ ದೇಶಾದ್ಯಂತ ಚರ್ಚಿತ ವಿಷಯವಾಗಿದೆ. ಹೀಗಾಗಿ ಎಲ್ಲರ ಮೇಲೆ ಎಲ್ಲರ ಚಿತ್ತ ನಾಳಿನ ನಾಳೆಯ ಫಲಿತಾಂಶ ಫಲಿತಾಂಶ ಇಟ್ಟಿದೆ. ಎಕ್ಸಿಟ್ ಪೋಲ್ ಅನ್ನೋ ರಿಸಲ್ಟ್ ಈ ಬಾರಿಯ ಫಲಿತಾಂಶ ಮೇಲೆ ಫಲಿತಾಂಶದಲ್ಲಿ ಪ್ರಕಟವಾಗುತ್ತಾ ಅಥವಾ ಅದಕ್ಕೆ ವ್ಯತಿರಿಕ್ತವಾಗಿ ಪ್ರಕಟವಾಗುತ್ತಾ ಅಂತ ಅನ್ನೋ ಬಗ್ಗೆನೂ ಸಹ ಒಂದಷ್ಟು ಚರ್ಚೆಗಳು ನಡೀತಾ ಇದಾವೆ. ಆದ್ರೆ ಬಿಜೆಪಿ ಬಗ್ಗೆ ಭಾರಿ ಹೋಪಲ್ ಇದೆ. ಮೂರನೇ ಬಾರಿ ಬಿಜೆಪಿ ದೇಶಾದ್ಯಂತ ಅಧಿಕಾರವನ್ನು ಹಿಡಿದು ಮತ್ತೊಮ್ಮೆ ಪ್ರಧಾನಿ ಮೂರನೇ ಬಾರಿಗೆ ಅವಧಿಗೆ ಪ್ರಧಾನಮಂತ್ರಿ ಆಗುವಂತ ಅವಕಾಶ ಸಿಗುತ್ತೆ ಅಂತ ಅನ್ನೋ ವಿಶ್ವಾಸನ ಬಿಜೆಪಿ ಬಿಜೆಪಿ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ ಮತ್ತು ಇಂಡಿ ಇಂಡಿಯಾ ಅಲಯನ್ಸ್ ಅವರು ಸಹ ವ್ಯಕ್ತಪಡಿಸ್ತಾ ಇದ್ದಾರೆ.
Okay
ಕಾಂಗ್ರೆಸ್ ನಾಯಕರುಗಳು ಮತ್ತು ಇಂಡಿಯಾ ಒಕ್ಕೂಟದವರು ಸಭೆಯನ್ನು ಸೇರಿ ತಾವು ನಾವು ಈ ಬಾರಿ ಇನ್ನೂರ ತೊಂಬತ್ತೊಂಬತ್ತು ಅಥವಾ ಮುನ್ನೂರಕ್ಕೂ ಹೆಚ್ಚು ಸ್ಥಾನ ಗೆಲ್ಲುವ ಮೂಲಕ ನಾವು ಅಧಿಕಾರ ನೀಡುತ್ತೇವೆ ಅಂತ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ಪ್ರಮುಖ ಕಾರಣಗಳನ್ನು ಸಹ ಅವರು ಪಟ್ಟಿ ಮಾಡ್ತಾ ಇದ್ದಾರೆ. ಇಡೀ ದೇಶಾದ್ಯಂತ ಉದ್ಯೋಗ ಕೊರತೆ ಇರ್ಬೋದು, ಅಥವಾ ನಿರುದ್ಯೋಗ ತಾಂಡವಾಡ್ತಾ ಇರ್ಬೋದು, ಬೆಲೆ ಏರಿಕೆ ಪ್ರಕರಣ ಇರ್ಬೋದು, ಅಥವಾ ಬೇರೆ ಬೇರೆ ವಿಷಯಗಳನ್ನು ಸಹ ಮುಂದಿಟ್ಕೊಂಡು, ಧಾರ್ಮಿಕ ವಿಚಾರಗಳನ್ನು ಮುಂದಿಟ್ಕೊಂಡು ಜನರ ಬೇಡಿಕೆಗಳನ್ನ ಈಡೇರಿಸುವಲ್ಲಿ ಬಿಜೆಪಿ ವಿಫಲವಾಗಿದೆ.
okay
ಕಳೆದ ಹತ್ತು ವರ್ಷಗಳಲ್ಲಿ ದೇಶದಲ್ಲಿ ಆರ್ಥಿಕ ಅಭಿವೃದ್ಧಿ ಆಗಿದೆ. ಕೇವಲ ಧಾರ್ಮಿಕ ವಿಚಾರಗಳನ್ನು ಮುಂದಿಟ್ಕೊಂಡು ದೇಶಾದ್ಯಂತ ಆಡಳಿತವನ್ನ ಬಿಜೆಪಿ ನಡೆಸಿದೆ. ಹಾಗಾಗಿ ಈ ಬಾರಿ ಜನ ಜನತೆಯ ಬದಲಾವಣೆಯನ್ನ ಬಯಸಿದ್ದಾರೆ. ಹಾಗಾಗಿ ಭ್ರಮ ನಿರಸನ ಆಗಿರುವಂತಹ ಬಿಜೆಪಿಯಿಂದ ಜನ ನಿರಾಶೆಗೊಳಗಾಗಿದ್ದಾರೆ. ಹಾಗಾಗಿ ಈ ಬಾರಿ ಹೆಚ್ಚಿನ ಅವಕಾಶ ಸಿಗುತ್ತೆ ಅಂತ ಅನ್ನೋ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಸಂಪತ್, ಮೂರನೇ ನಾವು ಮೂರನೇ ಹಂತದ ಚುನಾವಣೆ ನಂತರ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಬಿಜೆಪಿಯ ನಾಯಕರ ನಾಯಕರುಗಳ ಕ್ಯಾಂಪೇನಿಂಗ್ ಕ್ಯಾಂಪೇನಿಂಗ್ ಮೆಥಡಾಲಜಿ ಅಥವಾ ಕ್ಯಾಂಪೇನಿಂಗ್ ಸ್ಟ್ರಾಟಜಿ ಅಂತ ಏನ್ ಹೇಳ್ತಾರಲ್ಲ, ಅದ್ರಲ್ಲಿ ಹಲವಾರು ಬದಲಾವಣೆ ಮಾಡ್ಕೊಂಡ್ರು. ಅದರಲ್ಲಿ ಮುಸ್ಲಿಂ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಮೀಸಲಾತಿ ವಿಚಾರ ಇರ್ಬೋದು, ಅಥವಾ ಅಲ್ಪಸಂಖ್ಯಾತ ಸಮುದಾಯದವ್ರಿಗೆ ಆ ಏನು ಅವ್ರಿಗೆ ಅದನ್ನ ಶ್ರೀಮಂತನ ಆದಾಯನ ಕಸಿದುಕೊಂಡು ಅವ್ರಿಗೆ ಕೊಡಲಾಗಿದೆ ಅಂತ ಒಂದು ಆರೋಪ ಏನ್ ಮಾಡಿದ್ರು ಅದಿರ್ಬೋದು. ಈ ರೀತಿ ಬೇರೆ ಬೇರೆ ವಿಷಯಗಳನ್ನ ಮುಂದಿಟ್ಕೊಂಡು ಚುನಾವಣೆ ತಂತ್ರಗಾರಿಕೆಯನ್ನ ಆ ನಾಲ್ಕನೇ ಹಂತದ ಮೂರು ಮೂರನೇ ಹಂತದ ನಂತರ ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತು ಬಿಜೆಪಿ ನಾಯಕರು ಬದಲಾವಣೆ ಮಾಡ್ಕೊಂಡ್ರು.
yes
ಅದು ಎಲ್ಲ ಸೋಲಿನ ಭೀತಿಯಿಂದ ಈ ರೀತಿ ಒಂದು ಆ ಮಾತನ್ನು ಹೇಳ್ತಿದ್ರು ಅಂತ ಅನ್ನೋದನ್ನ ಕಾಂಗ್ರೆಸ್ ನಾಯಕರು ಹೇಳುವ ಮೂಲಕ ಚುನಾವಣೆಯಲ್ಲಿ ಒಂದಷ್ಟು ಬದಲಾವಣೆ ಬೈ ಬದಲಾವಣೆ ಆಗುವಂತ ಸಾಧ್ಯತೆ ಇದೆ ಅಂತ ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆಯನ್ನ ನಡೆಸುವಂತ ಒಂದು ಸಾಧ್ಯತೆ ಉಂಟು ಮಾಡಿದ್ರು. ಅದೇ ರೀತಿ ಆ ಎಸ್ ಪಿ ನಾಯಕ ಏನು ಮುಲಾಯಂ ಸಿಂಗ್ ಯಾದವ್ ಮಗ ಏನು ಉತ್ತರ ಪ್ರದೇಶದ ಮಾಜಿ ಮುಖ್ಯ ಅಖಿಲೇಶ್ ಯಾದವ್ ನಡೆದ ನಡೆಸಂತ ಬೇರೆ ಬೇರೆ ಸಮಾವೇಶಗಳಲ್ಲಿ ಜನ ಸೇರಿದಂತ ಒಂದು ರೀತಿ ರೀತಿ ಇರ್ಬೋದು. ಅದೇ ರೀತಿ ದೆಹಲಿನಲ್ಲಿ ಆ ಅದೇ ರೀತಿ ಪಂಜಾಬ್ ಹರಿಯಾಣ ಭಾಗದ ರೈತರನ್ನು ಪ್ರತಿಭಟನೆ ಮಾಡ್ತಿದ್ರೆ ರೈತರು ರೈತರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ ಅಂತ ಇರ್ಬೋದು, ಅಥವಾ ಎಂ ಎಸ್ ಪಿ ಬೆಂಬಲ ಬೆಲೆ ವಿಷಯದ ಬಗ್ಗೆ ಇರ್ಬೋದು. ಈ ರೀತಿ ಬೇರೆ ಬೇರೆ ವಿಷಯಗಳನ್ನ ಮುಂದಿಟ್ಕೊಂಡು ಕಾಂಗ್ರೆಸ್ ನಾಯಕರುಗಳು ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಆ ಕಾರಣಕ್ಕೋಸ್ಕರ, ಈ ಎಲ್ಲ ಕಾರಣಗಳಿಗೋಸ್ಕರ ಈ ಬಾರಿ ಕೇಂದ್ರದಲ್ಲಿ ಆ ಬದಲಾವಣೆ ಆಗುತ್ತೆ. ಅದೇ ರೀತಿ ಮೋದಿ ನರೇಂದ್ರ ಮೋದಿ ಅವರ ಏಕಮೇವ ಚಕ್ರಾಧಿಪತ್ಯಕ್ಕೆ ಅಥವಾ ಬಿಜೆಪಿಗೆ ಈ ಬಾರಿ ಬ್ರೇಕ್ ಬಿದ್ದು ಕಾಂಗ್ರೆಸ್ ಅಧಿಕಾರ ಸಿಗುತ್ತೆ ಅಂತ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ.
okay
ಅದೇನಿದ್ರು ಸಹ ನಾಳೆ ಬೆಳ್ ನಾಳೆ ಮಧ್ಯಾಹ್ನ ಇಷ್ಟೊಳಗೆ ಇಷ್ಟು ಹೊತ್ತುಗಳಿಗಾಗಿ ಬಹುತೇಕ ಇಡೀ ದೇಶಾದ್ಯಂತ ಫಲಿತಾಂಶ ಪ್ರಕಟವಾಗುತ್ತೆ. ಯಾರೆಲ್ಲ ರಾಜಕೀಯ ನಾಯಕರಿಗೆ ಈ ಬಾರಿಯ ಫಲಿತಾಂಶ ಭವಿಷ್ಯವನ್ನ ಕೊಡುತ್ತೆ ಅಥವಾ ಯಾರ್ಯಾರ ರಾಜಕೀಯ ನಾಯಕರಿಗೆ ರಾಜಕೀಯ ನಿವೃತ್ತಿಯನ್ನ ಕೊಡುತ್ತೆ ಅಂತ ಅನ್ನೋದನ್ನು ಸಹ ಕಾದ್ ನೋಡ್ಬೇಕಾಗಿದೆ. ಬಹುತೇಕ ಬಿಜೆಪಿಯ ದೊಡ್ಡ ಘಟಾನುಘಟಿ ನಾಯಕರು ಈ ಬಾರಿ ಚುನಾವಣೆ ಸ್ಪರ್ಧಿಸಿದ್ದಾರೆ. ಅದೇ ರೀತಿ ಕಾಂಗ್ರೆಸ್ನ ಬಹುತೇಕ ನಾಯಕರುಗಳು ಸಹ, ರಾಹುಲ್ ಗಾಂಧಿ ಸೇರಿದಂತೆ ಬಹುತೇಕ ನಾಯಕರುಗಳು ಸಹ ಈ ಬಾರಿ ತಮ್ಮ ಒಂದು ಅದೃಷ್ಟ ಪಕ್ಷ ಪರೀಕ್ಷೆಗೆ ನಿಂತಿದ್ದಾರೆ. ಹಾಗಾಗಿ ಈ ಬಾರಿಯ ಫಲಿತಾಂಶ ಇದೆ ನಿಜಕ್ಕೂ ನಿರೀಕ್ಷಿತ ಫಲಿತಾಂಶವನ್ನ ಕೊಡುತ್ತಾ ಅಥವಾ ಈ ಬಾರಿ ಬಿಜೆಪಿ ಅಡ್ವಾನ್ಸ್ ಫಲಿತಾಂಶ ಕೊಡುತ್ತಾ ಅಂತ ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಆದ್ರೆ ಈ ಬಾರಿಯ ಫಲಿತಾಂಶದಲ್ಲಿ ಒಂದಷ್ಟು ಬದಲಾವಣೆಗಳು, ಇದು ಇದುವರೆಗೂ ಯಾವ್ದಾದ್ರು ಒಂದು ಅಜೆಂಡಾಗಳನ್ನು ಇಟ್ಕೊಂಡು ಚುನಾವಣೆಯನ್ನ ಕಳೆದ ಎರಡು ಮೂರು ಚುನಾವಣೆಗಳಲ್ಲೂ ಸಹ ಲೋಕಸಭಾ ಚುನಾವಣೆಯಲ್ಲಿ ಒಂದು ಸಿಂಗಲ್ ಅಜೆಂಡಾದಲ್ಲಿ ಚುನಾವಣೆ ನಡೀತಾ ಇತ್ತು. ಆದ್ರೆ ಈ ಬಾರಿ ಮಲ್ಟಿಪಲ್ ಅಜೆಂಡಾಗಳಡಿ ಮಲ್ಟಿಪಲ್ ವಿಷಯ, ಬೇರೆ ಬೇರೆ ವಿಷಯಗಳನ್ನ ಮುಂದಿಟ್ಕೊಂಡು ಚುನಾವಣೆ ಎದುರಿಸುವಂತ ಪರಿಸ್ಥಿತಿ ನಿರ್ಮಾಣವಾಗಿರೋದು ಎಲ್ಲಿ ಬಿಜೆಪಿಗೆ ಎಲ್ಲಿ ಚುನಾವಣೆ ಗೆಲ್ಲುವಂತಹ ಸಾಧ್ಯತೆ ಇಲ್ಲ, ಕ್ಷೀಣಿಸಿದೆ ಅಂತ ಒಂದು ಆ ಸಂದೇಶವನ್ನು ರವಾನಿಸದಂತಿತ್ತು ಅಂತ ಒಂದು ಚರ್ಚೆನೂ ಸಹ ನಡೀತಾ ಇದೆ. ಒಟ್ಟಾರೆಯಾಗಿ ಈ ಬಾರಿನೂ ಸಹ ಈಗ ಸದ್ಯದಲ್ಲಿರುವಂತಹ ಮೂಡ್ ಆಫ್ the nation ಅಂತ ಹೇಳಿದ್ರೆ ಬಿಜೆಪಿ ಮತ್ತೊಮ್ಮೆ ಅಧಿಕಾರದಲ್ಲಿ ದೇಶದಲ್ಲಿ ಅಧಿಕಾರಕ್ಕೆ ಬರುತ್ತೆ. ಆ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಅಧಿಕ ಮೂರನೇ ಮೂರನೇ ಬಾರಿಗೆ ದೇಶದ ಪ್ರಧಾನಿ ಆಗುವ ಮೂಲಕ ಇತಿಹಾಸ ನಿರ್ಮಾಣ ಮಾಡ್ತಾರೆ. ಬಿಜೆಪಿಯ ಸುವರ್ಣಾಕ್ಷರದಲ್ಲಿ ಬರೆದಿಡುವಂತ ಒಂದು ಆ ಏನು ಫೋರ್ ಹಂಡ್ರೆಡ್ ನಾಲ್ಕು ನೂರ ಹೆಚ್ಚು ಸ್ಥಾನಗಳನ್ನ ಈ ಬಾರಿ ಅಬ್ಕಿ ಬಾರ್ ಚಾರ್ ಸೌ ಬಾರ್ ಅಂತ ಏನೋ ಒಂದು ಘೋಷಣೆಯನ್ನ ಕೂಗುತ್ತಾ ಇದ್ರು, ಅದು ನಿಜವಾಗತ್ತಾ ಅಂತ ಅನ್ನೋದು ಬಹುತೇಕ ಬಿಜೆಪಿ ನಾಯಕರ ವಿಶ್ವಾಸವಾಗಿದೆ. ಹೀಗಾಗಿ ಈ ಬಾರಿ ಯಾರಿಗೆ ಅದೃಷ್ಟ ಲಕ್ಷ್ಮಿ ಒಲಿತಾಳೆ, ಆ ಮೂಲಕ ಕೇಂದ್ರದಲ್ಲಿ ಮತ್ತೊಮ್ಮೆ ಅಧಿಕಾರ ಹಿಡಿತಾರ ಅಥವಾ ಅಧಿಕಾರ ಕಳ್ಕೊಳ್ತಾರ ಅಂತ ಅನ್ನೋದು ನಾಳೆ ಫಲಿತಾಂಶ ಪ್ರಕಟವಾದ ಮೇಲೆ ತಿಳಿಸುತ್ತೆ. ಸಂಪತ್.
Thank you Rajappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.